ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ದಪಾಟಿ, ಉತ್ತರ ಕನ್ನಡದ ಒಂದು ಫೇಮಸ್ ಅಡುಗೆ ಇದು. ಚಪಾತಿ ಅಲ್ಲ, ದಪಾಟಿ ತುಂಬ ಟೇಸ್ಟ್ ಆಗುತ್ತೆ. ಎಲ್ಲ ಹಿಟ್ಟುಗಳನ್ನು ಮಿಕ್ಸ್ ಮಾಡೋದ್ರಿಂದ ಇದಕ್ಕೆ ಬೆರಕೆ ರೊಟ್ಟಿನೂ ಅಂತಾರೆ. ಗುಲ್ಬರ್ಗ ಆ ಕಡೆ ಹೋದವ್ರು ತಿಂದವ್ರಿಗೆ ಗೊತ್ತಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದ್ರ ಜೊತೆ ಖಾರಬೇಳೆ, ಖಾರಬೇಳೆದು ವೀಡಿಯೋ ನಾನು ನಿನ್ನೆ ಶಾರ್ಟಲ್ಲಿ ಹಾಕಿದ್ದೀನಿ, ನೋಡದೇ ಇದ್ದವರು ನೋಡ್ಕೊಳ್ಳಿ. ತುಂಬ ಟೇಸ್ಟ್ ಆಗುತ್ತೆ ಇದ್ರ ಜೊತೆ, ಈ ದಪಾಟಿ ಜೊತೆ ಈ ಖಾರಬೇಳೆ ಇದೆ ನೋಡಿ, ತುಂಬ ಟೇಸ್ಟ್ ಆಗುತ್ತೆ. ಮತ್ತು ಖಾರಬೇಳೆ ಮಸಾಲೆ ಇದೆ ನೋಡಿ, ಖಾರ ಮಸಾಲ, ಅದನ್ನು ನಾನು ಮೊದಲು ತೋರಿಸಿದ್ದೆ. ಇನ್ನೊಮ್ಮೆ ಮಾಡುವಾಗ ನೆಕ್ಸ್ಟ್ ತೋರಿಸ್ತೀನಿ ನಾನು ಮಸಾಲೆ ಖಾರ. ಬೇರೆ ಖಾರ ಪುಡಿನೂ ಹಾಕ್ಬೋದು, ಅದ್ರ ಮಸಾಲೆ ಖಾರ ಇದ್ದರೆ ತುಂಬ ಟೇಸ್ಟ್ ಆಗುತ್ತೆ ಈ ಖಾರ ಬೇಳೆಗೆ. ಮತ್ತು ಅದ್ರ ಜೊತೆ ದಪಾಟಿ. ಮತ್ತು ನಮ್ಮ ರೆಸಿಪಿಗಳೆಲ್ಲ ನಿಮಗೆ ಇಷ್ಟ ಆಗ್ಬೋದು ಅಂತ ಎಣ್ಕೊಂಡು ಎಣಿಸ್ಕೊಂಡಿದ್ದೀನಿ. ಮತ್ತು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ದಪಾಟಿ ರೊಟ್ಟಿ ಮಾಡಲಿಕ್ಕೆ ಒಂದು ಬೌಲಷ್ಟು ಗೋ ನಾನು ಜೋಳದ ಹಿಟ್ಟು ತಗೊಂಡಿದ್ದೀನಿ. ಒಂದು ಸಣ್ಣ ಬೌಲಲ್ಲೇ ಒಂದು ಬೌಲ್ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಜೋಳದ ಹಿಟ್ಟು ಎಷ್ಟು ತಗೊಂಡಿರ್ತೀವಿ ನೋಡಿ, ಅದರ ಅರ್ಧದಷ್ಟು ಅಕ್ಕಿ ಹಿಟ್ಟು ತಗೊಂಡ್ರೆ ಸಾಕಾಗುತ್ತೆ. ಆಮೇಲೆ ಒಂದು ಮುಕ್ಕಾಲು ಬೌಲಷ್ಟು ಕಡಲೆ ಹಿಟ್ಟು, ಇದು ಮುಕ್ಕಾಲು ಬೌಲ್ ಇದೆ. ಆಮೇಲೆ ಒಂದು ಅರ್ಧ ಬೌಲಷ್ಟು ಗೋಧಿ ಹಿಟ್ಟು, ಇದು ಸ್ವಲ್ಪ ಕಡಿಮೆನೇ ಇರಲಿ. ಒಂದು ಬೌಲಷ್ಟು ಅಕ್ಕಿ ಹಿಟ್ಟಿದ್ರೆ ಒಂದು ಮುಕ್ಕಾಲು ಬೌಲ್ ಕಡಲೆ ಹಿಟ್ಟು, ಒಂದು ಅರ್ಧ ಬೌಲಷ್ಟು ಗೋಧಿ ಹಿಟ್ಟು. ಅಕ್ಕಿ ಹಿಟ್ಟಿನ ಡಬ್ಲು ಜೋಳದ ಹಿಟ್ಟು ಇರಬೇಕಾಗತ್ತೆ. ಇದೆಲ್ಲ ಹಿಟ್ಟು ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ದಪಾಟಿ, ಚಪಾತಿ ಅಲ್ಲ ದಪಾಟಿ, ಉತ್ತರ ಕರ್ನಾಟಕದ ಫೇಮಸ್ ಅದು. ಅಲ್ಲಿ ಆ ಕಡೆ ಬೆರಕೆ ರೊಟ್ಟಿ ಅಂತಾರೆ. ಬೆರಕೆ ರೊಟ್ಟಿ ಅಂದರೆ ನೋಡಿ, ಎಲ್ಲ ಸಾಮಾನು ಮಿಕ್ಸ್ ಮಾಡಿ ಮಾಡೋದ್ರಿಂದ ಬೆರಕೆ ರೊಟ್ಟಿ ಅಂತಾರೆ. ಇದಕ್ಕೆ ಒಂದು ಮಸಾಲೆ ನಾವು ಹಸಿ ಖಾರ ರೆಡಿ ಮಾಡ್ಕೊಳ್ಬೇಕು. ನೋಡಿ, ನಿಮಗೆ ಅದಕ್ಕೆ ಬೇಕಾದಷ್ಟು ಖಾರ ನೀವು ಯಾವ ಪ್ರಮಾಣದಲ್ಲಿ ಮಾಡ್ತೀರಿ ಅದಕ್ಕೆ ಸರಿಯಾಗಿ ಒಂದು ಸ್ವಲ್ಪ ಖಾರ ಖಾರನೇ ಇರಬೇಕಿದು. ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇದು ನಾವೆಲ್ಲ ಫಸ್ಟೇ ಇದನ್ನು ರುಬ್ಕೊಂಡ್ಬಿಟ್ರೆ ನಮ್ಗೆ ಕಲಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು. ಇದನ್ನೀಗ ಪೇಸ್ಟ್ ಮಾಡ್ಕೊಳ್ತೀನಿ. ನೀರೇನು ಹಾಕ್ತಾಯಿಲ್ಲ, ಹಾಗೆ ಪೇಸ್ಟ್ ಮಾಡ್ತೀನಿ. ಹಿಟ್ಟು ಕಲಿಸ್ಲಿಕ್ಕೆ ಒಂದು ಲೋಟದಷ್ಟು ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ನೀರು ಕುದೀಲಿ. ನಾವೀಗ ನೋಡಿ ರುಬ್ಕೊಂಡಿದ್ದೀನಿ. ಈಗ ಹಿಟ್ಟು ಕಲಿಸ್ಕೊಳ್ಳೋ ಫಸ್ಟ್ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು. ಪ್ರಮಾಣ ಹೇಳಿದ್ದೀನಿ ನಾನು. ಮತ್ತು ಇದೊಂದು ಆರೋಗ್ಯಪೂರ್ಣವಾದಂಥ ಒಂದು ರೊಟ್ಟಿ, ಜೋಳದ ಹಿಟ್ಟು. ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಕಲರಿಗೋಸ್ಕರ ಒಳ್ಳೆ ಕಲರ್ ಕೊಡುತ್ತಂತ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಓಂಕಾಳು, ಅಜವಾನ ಅಂತೀವಿ ನೋಡಿ, ಅದು ಸ್ವಲ್ಪ ತಿಕ್ಕಿ ಹಾಕಿದ್ರಿಂದ ಪರಿಮಳ ಒಳ್ಳೆ ಬರುತ್ತೆ.
ಆಮೇಲೆ ನಾವು ರುಬ್ಬಿದಂಥ ಹಿಟ್ಟಿದೆ ನೋಡಿ, ಅದು ಹಸಿಮೆಣಸು ಎಲ್ಲ ಮಿಕ್ಸ್ ಮಾಡಿದ್ದೀವಲ್ಲ ಅದು. ನೀವು ಕೊತ್ತಂಬರಿ ಸೊಪ್ಪು ಬೇಕಾದರೂ ಅದೇ ತಕ್ಕ ಕಟ್ ಮಾಡಿ ಹಾಕ್ಬೋದು. ಆದರೆ ದಂಟು ಇರುತ್ತೆ, ದಂಟು ಬೇಡ ಇದಕ್ಕೆ. ದಂಟು ಹಾಕಿದರೆ ಆಮೇಲೆ ನಮಗೆ ಲಟ್ಸುವಾಗ ರಗಳೆ ಆಗುತ್ತೆ. ಇದೆಲ್ಲ ಒಟ್ಟು ಮಿಕ್ಸ್ ಮಾಡ್ಕೊಳ್ಳೋ ಫಸ್ಟ್. ನೋಡಿ, ಹಿಟ್ಟೆಲ್ಲ ಕಲಸಿ ಆಗಿದೆ ಅದು. ಈಗ ಸ್ವಲ್ಪ ನೀರು ಹಾಕ್ತೀನಿ. ಬಿಸಿ ನೀರು ಹಾಕೋದ್ರಿಂದ ಜೋಳದ ಹಿಟ್ಟು ಹಾಕಿರ್ತೀವಿ ನೋಡಿ, ಅಂಟು ಬರುತ್ತೆ ಸ್ವಲ್ಪ. ಸ್ವಲ್ಪ ಹೊತ್ತು ಮುಚ್ಚಿಡು, ಅದು ಬೇಯುತ್ತೆ ಹಿಟ್ಟು ಅದ್ರ ಜೊತೆನೆ. ಈಗ ಕಲಿಸ್ಕೊಳ್ಳೋ ಒಳ್ಳೆ ರೀತಿ. ನೀರು ಬೇಕಂದರೆ ಈಗ ತಣ್ಣೀರು ಹಾಕ್ಕೊಳ್ಬೋದು, ಯಾಕಂದರೆ ಬಿಸಿನೀರು ಹಾಕಿದ್ದೀವಲ್ಲ. ಇನ್ನು ತಣ್ಣೀರು ಹಾಕ್ಕೊಂಡು ಬೇಕಾದಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ, ಇಲ್ಲ ಜೋಳ ಜೋಳದ ರೊಟ್ಟಿ ಇದೆ ನೋಡಿ, ಆ ಹದಕ್ಕೆ ಕಲಿಸ್ಕೊಂಡ್ರೆ ಆಯಿತು. ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ತುಂಬ ಟೇಸ್ಟ್ ಆಗುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಖಾರ ಖಾರವಾಗಿ ತುಂಬ ರುಚಿಯಾಗುತ್ತೆ. ಒಳ್ಳೆ ರೀತಿ ಕಲಿಸ್ಕೊಳ್ಳಿ ನೋಡಿ, ಈ ಥರ ಕಲಿಸ್ಕೊಂಡಿದೆ. ಚಪಾತಿಗೆಲ್ಲ ಕಲಿಸ್ತೀವಿ ನೋಡಿ, ಆ ಹದದಲ್ಲಿದೆ ಇದು. ಕರೆಕ್ಟ್ ಇದೆ ಇದು, ಸಾಕು. ಈಗ ಇದನ್ನು ಲಟ್ಸಿ ಕೂಡ ಮಾಡ್ಬೋದು. ನೀವು ಕೈಯಲ್ಲಿ ತಟ್ಟಿ ಮಾಡ್ತಾರೆ ಆ ಕಡೆ, ನಿಮಗೆ ಲಟ್ಸಿ ಮಾಡ್ಬೋದು. ನಾವು ಚಪಾತಿ ಲಟ್ಸ್ತೀವಿ ನೋಡಿ, ಆ ಥರ ಲಟ್ಸಿ ಕೂಡ ಮಾಡ್ಬೋದು. ಇದಕ್ಕೆ ಮೇಲಿಂದ ಸ್ವಲ್ಪ ಎಳ್ಳು ಹಾಕ್ತೀನಿ. ಎಳ್ಳು ಹಾಕೋದ್ರಿಂದ ಇದರದ್ದು ರುಚಿ ತುಂಬ ಒಳ್ಳೆಯದಾಗುತ್ತೆ. ನಾನು ಕಪ್ಪು ಎಳ್ಳು ಮತ್ತು ಬಿಳಿ ಎಳ್ಳು ಮಿಕ್ಸ್ ಮಾಡಿ ತಗೊಂಡಿದ್ದೀನಿ. ಎಷ್ಟು ಜಾಸ್ತಿ ಬೇಕಾದರೂ ಹಾಕ್ಬೋದು ಇದಕ್ಕೆ. ನಿಮ್ಗೆ ಜಾಸ್ತಿ ಬೇಕು ಎಳ್ಳಂದರೆ, ಎಳ್ಳಿಂದ ಎಳ್ಳು ತಿನ್ನೋದ್ರಿಂದನೂ ಒಳ್ಳೆಯದೇ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಲ್ವ ಎಳ್ಳು. ಮತ್ತು ಇದರ ಟೇಸ್ಟ್ ಕೂಡ ಜಾಸ್ತಿ ಮಾಡಿಸುತ್ತೆ. ಎಷ್ಟು ಜಾಸ್ತಿ ಹಾಕ್ತೀರೋ ಹಾಕ್ಬೋದು ಬೇಕಾದಾಗೆ. ಹ್ಞೂ ಆಮೇಲೆ ಲಟ್ಸಿ ಕೂಡ ಮಾಡ್ಬೋದು. ನಾವು ಚಪಾತಿ ಎಲ್ಲ ಮಾಡ್ತೀವಿ ನೋಡಿ, ಆ ಥರ. ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಬೋದು. ನಮ್ಗೆ ಎಷ್ಟು ತೆಳ್ಳಗೆ ಬೇಕು ನೋಡಿ ಅಷ್ಟು ತೆಳ್ಳಗೆ ಲಟ್ಸ್ಕೊಳ್ಬೋದು ಈ ಥರ.
ನೋಡಿ, ಇಷ್ಟು ತೆಳ್ಳಗೆ ಲಟ್ಸ್ಕೊಂಡಿದ್ದೀನಿ. ಚಪಾತಿ ಅಷ್ಟೇ ತೆಳ್ಳಗೆ ಲಟ್ಸ್ಕೊಂಡಿದ್ದೀನಿ. ಹಂಚು ಕಾದಿದೆ, ಈಗ ಹಂಚಿಗೆ ಹಾಕಿಬಿಡ್ತೀನಿ. ಮೇಲ್ಗಡೆ ಸ್ವಲ್ಪ ಹಿಟ್ಟಿರುತ್ತಲ್ಲ, ನಾವು ಜೋಳದ ಹಿಟ್ಟಲ್ಲೇ ಅದನ್ನು ಲಟ್ಸಿರ್ತೀವಿ. ಸ್ವಲ್ಪ ಬಟ್ಟೆ ಇದ್ದರೆ ಬಟ್ಟೆಯಲ್ಲೇ ಅದನ್ನು ಒರೆಸ್ಕೊಂಡ್ರೆ ಆಯಿತು. ನೀರಲ್ಲಿ ನೀರು ಪಸೆ ತಾಗಿಸ್ಕೊಂಡು ಸ್ವಲ್ಪ ಒರೆಸ್ಕೊಂಡ್ರೆ ಒಳ್ಳೆ ರುಚಿನೂ ಆಗುತ್ತೆ. ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಬಿಡ್ತೀನಿ. ನಾವು ಎಣ್ಣೆ ಯೂಸ್ ಮಾಡಲಿಲ್ಲ ಕಲಸುವಾಗಲಿ ಯಾವಾಗಲೂ. ಲಾಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಯೂಸ್ ಮಾಡ್ಬೋದು, ಒಂದು ಸ್ವಲ್ಪ ಹಚ್ಬೋದು ಬೇಕಂದರೆ, ಬೇಡ ಅಂದರೆ ಅದು ಬಿಡ್ಬೋದು. ಒಳ್ಳೆ ರೀತಿ ಕಾಸ್ಕೊಳ್ಳೋ ಎರಡು ಸೈಡ್. ಮಳೆ ಬರುವಾಗಂತೂ ಈ ಖಾರ ಖಾರ ದಪಾಟಿ ಇದೆ ನೋಡಿ, ತುಂಬ ಒಳ್ಳೆಯದಾಗುತ್ತೆ ತಿನ್ನಲಿಕ್ಕೆ. ರೆಡಿ ಆಯ್ತು ನೋಡಿ. ನೋಡಿ, ಎಲ್ಲ ದಪಾಟಿನೂ ಮಾಡಿ ಆಯಿತು. ಮತ್ತು ಇದನ್ನು ತಟ್ಟಿಯೇ ಮಾಡಬೇಕು, ರೊಟ್ಟಿ ಥರನೇ ತಟ್ಟಬೇಕಂತೇನಿಲ್ಲ, ಚಪಾತಿ ಥರನೂ ನಾವು ಮಾಡಲಿಕ್ಕಾಗತ್ತೆ. ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಮತ್ತು ಒಂದು ಆರೋಗ್ಯಪೂರ್ಣವಾದಂಥ ಒಂದು ರೊಟ್ಟಿ ಇದು, ತುಂಬ ಟೇಸ್ಟು ಹೌದು. ಈ ಮಳೆಗಂತೂ ತುಂಬ ಒಳ್ಳೆಯದಾಗುತ್ತೆ.